ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಹಿಂದಿನ ಪಾಠದಲ್ಲಿ ಕೇಳಿದಂತೆ ಜಗತ್ತಿನಲ್ಲಿ ಆ ಯಾವ ರಾವಣ ಮತ್ತು ಕುಂಭಕರ್ಣ ಇವರಿಬ್ಬರ ಪೀಡೆ ಜಾಸ್ತಿ ಆಯಿತು, ಕಾಟ ಜಾಸ್ತಿ ಆಯಿತು. ಕೇವಲ ಭೂಮಿಯ ಮೇಲೆ ಅಲ್ಲ, ದೇವತೆಗಳಿಗೂ ಕೂಡ ಅವರಿಂದ ತುಂಬಾ ತೊಂದರೆ ಇರ್ತದೆ. ದಶಾನ ಬಾಧತಾಮ್ ಅಂತ ಅಲ್ಲೇನಾಗಿತ್ತು, ಪರಮಾತ್ಮವರ ಇತ್ತು, ನಾನು ಮಾತ್ರ ನಿಮ್ಮ ಸಂಹಾರ ಮಾಡ್ಲಿಕ್ಕೆ ಸಾಧ್ಯ ಅಂತ. ಇನ್ನು ಬ್ರಹ್ಮದೇವರು ಅಜೇಯತ್ವವನ್ನು ಕೊಟ್ಬಿಟ್ಟಿದ್ರು, ನಿಮ್ಮನ್ನ ಯಾರು ಕೂಡ ಗೆಲ್ಲಲಿಕ್ಕೆ ಆಗೋದಿಲ್ಲ ಅಂತ. ಹೀಗೆ ಗೆಲ್ಲಲಿಕ್ಕೂ ಆಗೋದಿಲ್ಲ, ಸಾಯಿಸ್ಲಿಕ್ಕಂತೂ ಆಗೋದೇ ಇಲ್ಲ. ಇಂತಹ ಒಂದು ಮದದಿಂದಾಗಿ, ಅಹಂಕಾರದಿಂದಾಗಿ ಅವರೆಲ್ಲರೂ ಕೂಡ, ಅಂದ್ರೆ ಅವರಿಬ್ಬರು ಕೂಡ ವಿಶೇಷವಾಗಿ ಎಲ್ಲರನ್ನೂ ಕೂಡ ಪೀಡೆ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಎಲ್ಲ ದೇವಾನು ದೇವತೆಗಳು ಕೂಡ ಬ್ರಹ್ಮರುದ್ರಾದಿಗಳನ್ನ ಮುಂದೆ ಮಾಡಿಕೊಂಡು ತಾವು ಪರಮಾತ್ಮನ ಬಳಿ ಹೋಗಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡ್ತಾರೆ. ಅದರಲ್ಲಿ ಬ್ರಹ್ಮದೇವರನ್ನು ಕೂಡ ಸಂಹಾರ ಮಾಡುವಂತವನು ನೀನು, ಬ್ರಹ್ಮದೇವರು ಕೂಡ ಕೊನೆಗೆ ನಿನ್ನನ್ನೇ ಬಂದು ಸೇರ್ತಾರೆ ಎನ್ನುವಂತ ಮಾತುಗಳನ್ನ, ಅರ್ಥಾತ್ ಸ್ತೋತ್ರಗಳನ್ನ ಪರಮಾತ್ಮನಿಗೆ ಮಾಡ್ತಾರೆ. ಇಷ್ಟಾದ ಮೇಲೆ ಮತ್ತೆ ಮುಂದೆ ಸ್ತೋತ್ರ ಮಾಡ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ತ್ವಯಾ ಪುರಾ ಕರ್ಣಪುಟಾದ್ವಿನಿಸೃತೌ ಮಹಾಸುರೌ ತೌ ಮಧುಕೈಟಭಾಖ್ಯೌ ಪ್ರಭಂಜನಾವೇಶ ವಶಾತ್ ತ್ವದಾಜ್ಞೆಯ ಬಲೋದ್ಧತಾವಾಶು ಜಲೇಭ್ಯವರ್ಧತಾಂ.
ಪದಚ್ಛೇದ ಹೀಗಿದೆ. ತ್ವಯಾ ಪುರಾ ಕರ್ಣಪುಟಾತ್ ವಿನಿಸೃತೌ ಮಹಾಸುರೌ ತೌ ಮಧುಕೈಟಭಾಖ್ಯೌ ಪ್ರಭಂಜನಾವೇಶವಶಾತ್ ತ್ವದಾಜ್ಞೇಯ ಬಲೌದ್ಧತೌ ಆಶು ಜಲೆ ಅಭ್ಯವರ್ಧತಾಂ. ಇಲ್ಲಿ ಮಧುಕೈಟಭರ ಅವರಿಬ್ಬರು ಕೂಡ ಅಸುರರು, ಅವರ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ಅರ್ಥಾತ್ ಮುಂದೆ ಅವರನ್ನು ಪರಮಾತ್ಮನೇ ಸಂಹಾರ ಮಾಡ್ತಾನೆ. ಅದರ ಒಂದಿಷ್ಟು ಅದನ್ನು ಕೂಡ ಪ್ರಾರ್ಥನೆಯ ರೂಪದಲ್ಲಿ ಇಂತಹ ದೈತ್ಯರನ್ನು ಸಂಹಾರ ಮಾಡಿದಂಥವನು ನೀನು ಎಂಬುದಾಗಿ ಪರಮಾತ್ಮನ ಸ್ತೋತ್ರವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಈ ಮಧುಕೈಟಭರು ಅಸುರರು, ಆದ್ರೆ ಹುಟ್ಟಿದ್ದೆಲ್ಲಿಂದ ಅಂತಂದ್ರೆ ಪರಮಾತ್ಮನಿಂದಾಗಿ ಹುಟ್ಟಿದ್ದು. ಪರಮಾತ್ಮನ ವಿಶೇಷವಾಗಿ ವಿಷ್ಣು ಕರ್ಣ ಅಂದ್ರೆ ಪರಮಾತ್ಮನ ಕಿವಿಯಿಂದಾಗಿ ಹುಟ್ಟಿದರು ಅಂತ ಆಚಾರ್ಯರು ಹೇಳ್ತಾ ಇದ್ದಾರೆ. ಆದರೆ ಒಂದೊಂದು ಪುರಾಣದಲ್ಲಿ ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಹಯಶೀರ್ಷ ಎನ್ನುವಂತಹ ಪುರಾಣದಲ್ಲಿ ಹೇಳ್ತಾರೆ, ಅವರಿಬ್ಬರು ಕೂಡ ಪರಮಾತ್ಮನ ಬೆವರು ಹನಿಯಿಂದಾಗಿ ಹುಟ್ಟಿದರು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನರಸಿಂಹ ಪುರಾಣದಲ್ಲೂ ಕೂಡ ಅದೇ ರೀತಿ ಹೇಳ್ತಾರೆ. ಶ್ರೋತ್ರಾಭ್ಯಾಂ ಅಪದತ್ತೋಯೆ ಸ್ವೇದ ಬಿಂದು ದ್ವಯಂ ನೃಪ. ಸ್ವೇದ ಬಿಂದು, ಸ್ವೇದ ಅಂದ್ರೆ ಬೆವರು, ಬೆವರು ಹನಿಯಿಂದಾಗಿ ಅವ್ರು ಹುಟ್ಟಿದರು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಈ ಮಾರ್ಕಂಡೇಯ ಪುರಾಣದಲ್ಲಿ ಸಪ್ತಶತಿಯನ್ನು ಹೇಳ್ಬೇಕಾದ್ರೆ, ಆ ದುರ್ಗಾದೇವಿಯ ಸ್ತೋತ್ರ ಮಾಡ್ಬೇಕಾದ್ರೆ ಅಲ್ಲಿ ಹೇಳ್ತಾರೆ ವಿಷ್ಣು ಕರ್ಣ ಮಲೋದ್ಭೂತವು, ಪರಮಾತ್ಮನ ಕಿವಿಯ ಹೊಲಸ್ಸಿನಿಂದಾಗಿ, ಗುಗ್ಗೆಯಿಂದಾಗಿ ಹುಟ್ಟಿದರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿ ಬರುತ್ತೆ. ಅದಕ್ಕೆ ಜನಾರ್ದನಾಚಾರ್ಯರು ಅಂದ್ರೆ ತಾತ್ಪರ್ಯನಿರ್ಣಯಕ್ಕೆ ವ್ಯಾಖ್ಯಾನ ಮಾಡಿದಂತಹ ಜನಾರ್ದನಾಚಾರ್ಯ ಹೇಳ್ತಾ ಇದ್ದಾರೆ, ಕಿವಿಯಿಂದ ಹುಟ್ಟಿದರು ಅನ್ನೋದು ಸರಿ, ಬೆವರಿನ ಹನಿಯಿಂದ ಹುಟ್ಟಿದರು ಅನ್ನೋದು ಸರಿ, ಪರಮಾತ್ಮನ ಕಿವಿಯ ಗುಗ್ಗೆಯಿಂದಾಗಿ ಹುಟ್ಟಿದರು ಅನ್ನೋದು ಸರಿ ಅಂತ. ಹೇಗೆ ಅಂತಂದ್ರೆ, ಅಂದ್ರೆ ಪರಮಾತ್ಮನ ಕಿವಿಯ ಹತ್ತಿರ ಎರಡು ಬೆವರಿನ ಹನಿಗಳು ಬಂದು, ಬೆವರು ಅನ್ನೋದು ಕೂಡ ಒಂದು ರೀತಿ ಹೊಲಸೆ ಅದು. ಹಾಗಾಗಿ ಅದನ್ನು ಇಟ್ಟುಕೊಂಡು ನಾವು ಅರ್ಥ ಮಾಡಿಕೊಳ್ಬೇಕು ಪರಮಾತ್ಮನ ಕಿವಿಯ ಕಿವಿಯಿಂದ ಬಂದಂತಹ ಬೆವರು ಹನಿಯಿಂದಾಗಿ. ಅವಾಗ ಮೂರಕ್ಕೂ ಸಮಾಧಾನ ಕೊಟ್ಟಂಗಾಗತ್ತೆ. ಪರಮಾತ್ಮನ ಕಿವಿಯಿಂದ ಹುಟ್ಟಿದಂಗೂ ಆಯಿತು, ಬೆವರು ಹನಿಯಿಂದಲೂ ಆಯಿತು, ಅದು ಗುಗ್ಗೆಯು ಹೊಲಸು ಹೌದು ಅಂತ. ಇದರಿಂದಾಗಿ ಅವರಿಬ್ಬರು ಕೂಡ ಹುಟ್ಟಿದರು ಅಂತ ತಿಳಿಸ್ತಾ ಇದ್ದಾರೆ. ಹಾಗಂದ ತಕ್ಷಣ ಪರಮಾತ್ಮನ ಕಿವಿಯಲ್ಲಿ ನಮ್ಮ ನಿಮ್ಮಂತೆ ಹೊಲಸಿತ್ತು, ಪರಮಾತ್ಮನ ದೇಹವನ್ನು ನೋಡಿದ್ರೆ ನೀವು ಜ್ಞಾನಾನಂದಾತ್ಮಕವಾದದ್ದು ಅಂತ ಹೇಳಿದರೆ ಪರಮಾತ್ಮನ ಕಿವಿಯಲ್ಲಿ ಹೊಲಸು ಬರ್ಲಿಕ್ಕೆ ಹೇಗೆ ಸಾಧ್ಯ ಅಂತೆಲ್ಲ ಪ್ರಶ್ನೆ ಬರುತ್ತೆ. ಅಂದ್ರೆ ಪರಮಾತ್ಮ ಆ ಸಂದರ್ಭದಲ್ಲಿ ಆ ರೀತಿಯಾಗಿ ತನ್ನ ಅದನ್ನು ತೋರಿಸಿಕೊಂಡ, ಅವ್ರು ಹುಟ್ಲಿಕ್ಕೆ ಒಂದು ನಿಮಿತ್ತ ಬೇಕು ಅಂತ ಅದನ್ನು ತೋರಿಸಿದ್ದು ಹೊರತು ಪರಮಾತ್ಮನ ಕಿವಿಯಲ್ಲಿ ಯಾವತ್ತೂ ಕೂಡ ಹೊಲಸು ಬರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ, ಬೆವರು ಬರ್ಲಿಕ್ಕೂ ಸಾಧ್ಯ ಇಲ್ಲ ಎಂಬುದಾಗಿ ನಾವು ಚಿಂತನೆ ಮಾಡಬೇಕು. ಹೀಗೆ ಇಷ್ಟ ಆಯಿತು. ಅವರಿಬ್ಬರು ಕೂಡ ಪರಮಾತ್ಮನ ಕಿವಿಯಿಂದ ಈ ಕರ್ಣ ಪುಟ, ಪುಟ ಅಂದ್ರೆ ಏನೀಗ ಒಂದು ಸ್ಪೇಸ್ ಇರುತ್ತಲ್ಲ ಅದಕ್ಕೆ ಪುಟ, ದೊನ್ನೆ ಅಂತ ಕರೀತಾರೆ. ಆ ಒಂದು ಜಾಗದಲ್ಲಿ ಅವರಿಬ್ಬರು ಕೂಡ ಹುಟ್ಟಿದರು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಅವರಿಬ್ಬರು ಕೂಡ ಪರಮಾತ್ಮನಿಂದಾಗಿಯೇನೆ ಹುಟ್ಟಿದರು. ಆ ಸಂದರ್ಭದಲ್ಲಿ ಏನಾಯಿತು, ಮಧುಕೈಟವಾಕ್ಯವು ಪ್ರಭಂಜನ ವೇಷವಶಾತ್ ಅಂತ. ಪ್ರಭಂಜನ ಅಂತಂದ್ರೆ ವಾಯುದೇವರಿಗೆ ಪ್ರಭಂಜನ ಅಂತ ಹೆಸರು. ಅಂದ್ರೆ ಅಲ್ಲಿ ಏನಾಯಿತು, ವಿಶೇಷವಾಗಿ ಪರಮಾತ್ಮನೇನೆ ಪ್ರಭಂಜನನಿಗೆ ಅರ್ಥಾತ್ ವಾಯುದೇವರಿಗೆ ಆಜ್ಞೆಯನ್ನು ಮಾಡಿದಂತೆ, ನೀನು ಅವರಿಬ್ಬರಲ್ಲಿ ಪ್ರವೇಶ ಮಾಡು, ಆವಾಗ ಅವರಲ್ಲಿ ಬಲ ಜಾಸ್ತಿ ಆಗುತ್ತೆ ಅಂತ ಪರಮಾತ್ಮನೇ ಆಜ್ಞೆ ಮಾಡಿದ. ಹಾಗಾಗಿ ಅಲ್ಲಿ ವಾಯುದೇವರು ವಿಶೇಷವಾಗಿ ಪ್ರವೇಶ ಮಾಡಿದರು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗೆ ಮಹಾಭಾರತದ ಸಭಾಪರ್ವದಲ್ಲಿ ಒಂದು ಮಾತು ಬರುತ್ತೆ, ತೌವಿವೇಶ ಸ್ವಯಂ ವಾಯು ಬ್ರಹ್ಮಣ ಸಾಧುಚೋದಿತಃ ಅಂತ. ಅಲ್ಲೇನಾಯ್ತು, ಬ್ರಹ್ಮ ಶಬ್ದಕ್ಕೆ ಪರಮಾತ್ಮ ಅಂತ ಅರ್ಥ. ಬ್ರಹ್ಮ ಅಂದ್ರೆ ಯಾರು? ಚತುರ್ಮುಖ ಬ್ರಹ್ಮದೇವರು. ಬ್ರಹ್ಮ ಅಂತಂದ ಇದ್ ಹೇಳಿದ್ರೆ ಅದು ಪರಮಾತ್ಮನ ಹೇಳುತ್ತೆ. ಹಾಗಾಗಿ ಪರಮಾತ್ಮನ ಆಜ್ಞೆಯಂತೆ ತೌವಿವೇಶ ಸ್ವಯಂ ವಾಯು, ವಾಯುದೇವರೇನೆ ಅಲ್ಲಿ ವಿಶೇಷವಾಗಿ ಪ್ರವೇಶವನ್ನು ಮಾಡಿದರು. ಆವಾಗ ಬಲ ಜಾಸ್ತಿ ಆಯಿತು. ಮೊದಲೇ ಅಸುರರು ಬಲ ವಿಶೇಷವಾಗಿ ಇರುತ್ತೆ, ವಾಯುದೇವರ ಪ್ರವೇಶದಿಂದಾಗಿ ಇನ್ನಷ್ಟು ಬಲ ಜಾಸ್ತಿ ಆಯಿತು. ಆವಾಗ ಕೇವಲ ಬಲ ಬರಲಿಲ್ಲ, ಬಲೋದ್ಧತೌ, ಬಲದಿಂದಾಗಿ ಉದ್ಧಟತನವು ಜಾಸ್ತಿ ಆಯಿತು, ಅಹಂಕಾರ ಜಾಸ್ತಿ ಆಯಿತು. ನಮ್ಮಷ್ಟು ಪರಾಕ್ರಮಶಾಲಿಗಳು ಯಾರು ಇಲ್ಲ ಅಂತ ಅವ್ರೇನ್ ಮಾಡಿದ್ರು, ಜಲೇಭ್ಯ ವರ್ಧತ, ನೀರಿನಲ್ಲಿ ಹೋಗಿ ಅಲ್ಲಿಂದ ನೀರಿನಲ್ಲಿ ಬೆಳೆದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಪರಮಾತ್ಮನ ಕಿವಿಯಿಂದಾಗಿ ಹುಟ್ಟಿದಂತಹ ಅವರಿಬ್ಬರು ಕೂಡ ನೀರಿನಲ್ಲಿ ಬೆಳೆದರು ಅಂತ ಇಷ್ಟು ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತ್ವದಾಜ್ಞೆಯ ಬ್ರಹ್ಮವರಾದ ವಧ್ಯೌ ಚಿಕ್ರೀಡಿಶಾ ಸಂಭವಯ ಮುಖೋದ್ಗತಾನ್ ಸ್ವಯಂಭುವೋ ವೇದಗಣಾನ ಹಾರ್ಷತಾಂ ತದಾ ಭವಸ್ತ್ವಂ ಹಯಶೀರ್ಷ ಈಶ್ವರಃ. ಆಹೃತ್ಯ ವೇದಾನ್ ಅಖಿಲಾನ್ ಪ್ರದಾಯ ಸ್ವಯಂಭುವೇ ತೌ ಚ ಜಘಂತ ದಸ್ಯೂ ನಿಷ್ಪೀಡ್ಯ ತಾವೂರು ತಲೇಕರಾಭ್ಯಾಂ ತನ್ಮೇಧಸೈವಾಶು ಚಕರ್ಥ ಮೇದಿನೀಂ. ಪದಚ್ಛೇದ. ತ್ವದಾಜ್ಞೆಯ ಬ್ರಹ್ಮವರಾತ್ ಅವಧ್ಯೌ ಚಿಕ್ರೀಡಿಶಾ ಸಂಭವಯ ಮುಖೋದ್ಗತಾನ್ ಸ್ವಯಂಭುವಃ ವೇದಗಣಾನ್ ಅಹಾರ್ಷತಾಂ ತಥಾ ಅಭವನ್ ತ್ವಂ ಹಯಶೀರ್ಷಃ ಈಶ್ವರಃ. ಆಹೃತ್ಯ ವೇದಾನ್ ಅಖಿಲಾನ್ ಪ್ರದಾಯ ಸ್ವಯಂಭುವೇ ತೌ ಚ ಜಘಂಥ ದಸ್ಯು ನಿಷ್ಪೀಡ್ಯ ತೌ ಊರುತಲೆ ಕರಾಭ್ಯಾಂ ತನ್ಮೇಧಸ ಏವ ಆಶು ಚಕರ್ಥ ಮೇದಿನೀಂ. ತ್ವದಾಜ್ಞೆಯ ಬ್ರಹ್ಮವರಾದ ವಧ್ಯೋ, ಪರಮಾತ್ಮನ ಕಿವಿಯಿಂದಾಗಿ ಹುಟ್ಟಿದಂಥವರು, ಜೊತೆಗೆ ವಾಯುದೇವರ ಆವೇಶ, ಜೊತೆಗೆ ತ್ವದಾಜ್ಞೆಯ ಬ್ರಹ್ಮವರಾದ ಅವಧ್ಯವು, ಅವರಿಗೆ ಬ್ರಹ್ಮದೇವರು ವರವನ್ನು ಕೊಟ್ಟಿದ್ರಂತೆ, ನೀವು ಅವಧ್ಯರಾಗಿ ಅಂತ. ಕೊಟ್ಟಿದ್ದು ಹೇಗೆ ಮತ್ತೆ? ತ್ವದಾಜ್ಞೆಯ, ನಿನ್ನ ಆದೇಶದಿಂದ ಅಂತ. ಅಂದ್ರೆ ಪರಮಾತ್ಮನೇ ಬ್ರಹ್ಮದೇವರು ಹೇಳಿದ್ದು, ನೀನು ಅವರಿಗೆ ಆ ರೀತಿಯಾಗಿ ವರ ಕೊಡು ಅಂತ. ಹಾಗೆ ಪರಮಾತ್ಮನ ಮಾತಿನಂತೆ ಬ್ರಹ್ಮದೇವರು ಅವರಿಗೆ ವರವನ್ನು ಕೊಟ್ಟಿದ್ದು. ಹೀಗೆ ವಾಯುದೇವರ ಆವೇಶ, ಬ್ರಹ್ಮದೇವರ ಅವಧ್ಯತ್ವ ವರ, ಇದರಿಂದಾಗಿ ಭಾರಿ ಅಹಂಕಾರ ಬಂದ್ಬಿಡ್ತು. ಬ್ರಹ್ಮದೇವರು ವರ ಕೊಟ್ಟ ಮೇಲೆ ಅವ್ರು ಏನ್ ಮಾಡಿದ್ರು, ಚಿಕ್ರೀಡಿಶಾ ಸಂಭವಯ, ಅವರಿಗೆ ಒಂದು ಸೀರಿಯಸ್ನೆಸ್ ಅನ್ನೋದು ಇರ್ಲಿಲ್ಲ, ಸುಮ್ಮನೆ ಹುಡುಗಾಟದ ವ್ಯಕ್ತಿತ್ವದವರು. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಚಿಕ್ರೀಡಿಶಾ ಸಂಭಯ, ಆಟ ಆಡ್ಬೇಕು ಅಂತ ಅವ್ರು ಏನ್ ಮಾಡಿದ್ರು, ಬ್ರಹ್ಮ ಸ್ವಯಂಭುವ ಮುಖೋದ್ಗತಾನ್, ಬ್ರಹ್ಮದೇವರ ಮುಖದಿಂದಾಗಿ ಬಂದಂತಹ ವೇದಗಳಾನ್ ಅಹಾರ್ಷತಾಂ, ವೇದವನ್ನೇ ಅಪಹಾರ ಮಾಡಿಬಿಟ್ರು ಅಂತ. ಹೀಗೆ ಬ್ರಹ್ಮದೇವರ ವರದಿಂದಾಗಿ ಅವಧ್ಯರಾದಂತಹ ಅವರು ವೇದಗಳನ್ನೇ ಅಪಹಾರ ಮಾಡಿಬಿಟ್ರು. ವೇದಗಳನ್ನ ಅಪಹಾರ ಅಂತಂದ್ರೆ ಮತ್ತೆ ಹಿಂದೆ ಕೇಳಿದಂತೆ ವೇದಗಳ ಅಭಿಮಾನಿ ದೇವತೆಗಳನ್ನ ಅಪಹಾರ ಮಾಡಿದ್ರು. ಅವಾಗ ಏನ್ ಮಾಡ್ಬೇಕು, ಬ್ರಹ್ಮದೇವರು ವರ ಕೊಟ್ಟಿದ್ದಾರೆ ಅವಧ್ಯರಾಗಿ ಅಂತ. ಅವ್ರನ್ನ ಹೇಗೆ ಕಂಟ್ರೋಲ್ ಮಾಡೋದು ಅಂತಂದ್ರೆ, ಅದಕ್ಕೆ ಸ್ವಯಂ ಪರಮಾತ್ಮನೇನೆ ಮುಂದೆ ಏನ್ ಮಾಡಿದ, ಅವರನ್ನು ವಿಶೇಷವಾಗಿ ಸಂಹಾರ ಮಾಡಬೇಕು ಅಂತ ಹಯಶೀರ್ಷಃ ಈಶ್ವರಃ ಅಭವತ್, ವಿಶೇಷವಾಗಿ ಪರಮಾತ್ಮ ಹಯಗ್ರೀವ ನಾಮಕನಾಗಿ ಬಂದ. ಅಂದ್ರೆ ಬ್ರಹ್ಮದೇವರ ವರವನ್ನು ಮೀರ್ ಮೀರ್ಲಿಕ್ಕೆ ಸಾಮರ್ಥ್ಯ ಇರುವುದು ಪರಮಾತ್ಮನಿಗೆ ಮಾತ್ರ. ಹಾಗಾಗಿ ಪರಮಾತ್ಮನೇನೆ ಹಯಗ್ರೀವ ನಾಮಕನಾಗಿ ಅಲ್ಲಿ ಬಂದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ನೀನೇ ಮಾಡಿದಿ. ಆಹೃತ್ಯ ವೇದಾನ್ ಅಖಿಲ ಅಖಿಲಾನ್ ಪ್ರದಾಯ, ವಿಶೇಷವಾಗಿ ಅವರು ಅಪಹಾರ ಮಾಡಿದಂತಹ ಎಲ್ಲ ವೇದಗಳನ್ನು ಕೂಡ ಮತ್ತೆ ತಂದು ಪುನಃ ಬ್ರಹ್ಮದೇವರಿಗೆ ಕೊಟ್ಟೆ. ಅಖಿಲಾನ್ ವೇದಾನ್ ಸ್ವಯಂಭುವೇ ಪ್ರದಾಯ. ಸ್ವಯಂಭುವ ಅಂದ್ರೆ ಬ್ರಹ್ಮದೇವರು, ಸ್ವಯಂ ಅಂದ್ರೆ ಪರಮಾತ್ಮ, ಅವನಿಂದಾಗಿ ಭೂಹು ಹುಟ್ಟಿದಂಥವರು ಅಂತ. ಹೀಗೆ ಬ್ರಹ್ಮದೇವರಿಂದಾಗಿ ಆ ಬ್ರಹ್ಮದೇವರಿಗೆ ತಾನೇ ಮಾಡಿದ, ಅದನ್ನು ಕೊಟ್ಟ. ಕೊಟ್ಟಾದ ಮೇಲೆ ಅವರಿಬ್ಬರು ಅವರೇನಾಗಿದ್ದಾರೆ, ದಸ್ಯು. ದಸ್ಯು ಅಂದ್ರೆ ದಸ್ಯು ಅಂದ್ರೆ ಕಳ್ಳ, ದಸ್ಯು ಅಂದ್ರೆ ದ್ವಿವಚನ, ಕಳ್ಳರು, ಆ ಇಬ್ಬರು ಕಳ್ಳರು ಅಂತ. ಅವರಿಬ್ಬರು ಕೂಡ ಏನಾಗಿದ್ದಾರೆ, ಈಗ ಕಳ್ಳರಾಗಿದ್ದಾರೆ. ಯಾಕೆಂದ್ರೆ ವೇದಗಳನ್ನ ಅಪಹಾರ ಮಾಡಿದ್ದಾರೆ. ಹಾಗಾಗಿ ಪರಮಾತ್ಮ ವೇದಗಳನ್ನು ಅಪಹಾರ ಮಾಡಿದ್ದಂತಹ ಆ ಇಬ್ಬರು ಕಳ್ಳರನ್ನ ತಾನೇ ಮಾಡಿದ. ನಿಷ್ಪೀಡ್ಯತಾವ್ ಊರುತಲೆ, ಊರುತಲೆ ಅಂದ್ರೆ ತೊಡೆಯ ಮೇಲೆ ತಾನೇ ಮಾಡಿದ. ತೊಡೆಯ ಮೇಲೆ ಅವರಿಬ್ಬರನ್ನು ಮಲಗಿಸಿಕೊಂಡು ಅವರನ್ನ ತನ್ನ ಕೈಗಳಿಂದಲೇನೆ ಸಂಹಾರ ಮಾಡಿದ. ಬೇರೆ ಯಾವ ಆಯುಧಗಳು ಪರಮಾತ್ಮನಿಗೆ ಬೇಕಾಗಿಲ್ಲ. ಪರಮಾತ್ಮ ತನ್ನ ಕೈಯಿಂದಲೇನೆ ಅವರೇ ಮಾಡಿದ, ಅವರಿಬ್ಬರನ್ನು ಕೂಡ ಸಂಹಾರ ಮಾಡಿದ. ಸರಿ, ಸಂಹಾರ ಮಾಡಿದ. ಮುಂದೆ ಏನ್ ಮಾಡಿದ ಅಂದ್ರೆ ತನ್ ಮೇಧಸೇವಾಶು ಚಕರ್ಥ ಮೇದಿನಿ, ಅವರ ಮೇಧಸ್ಸಿನಿಂದಾಗಿ, ಅಂದ್ರೆ ಇವತ್ತು ನಾವು ಬೋನ್ ಮ್ಯಾರೋ ಅಂತ ಹೇಳ್ತೀವಲ್ಲ, ಬೋನ್ ಮ್ಯಾರೋ ಅಂತ, ಆ ರೀತಿಯಾಗಿ ಆ ಮೂಳೆಗಳಲ್ಲಿರುವಂತಹ ಮೇಧಸ್ಸಿನಿಂದಾಗಿ ವಿಶೇಷವಾಗಿ ಮೇದಿನಿಯನ್ನ, ಭೂಮಿಯನ್ನ ಸೃಷ್ಟಿ ಮಾಡಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಇದೊಂದು ವಿಶಿಷ್ಟವಾದಂತಹ ಕಾರ್ಯ. ಹಯಗ್ರೀವ ರೂಪಿಯಾದಂತಹ ಪರಮಾತ್ಮ ತಾನು ಅವರನ್ನು ಸಂಹಾರ ಮಾಡಿದ, ಅದರಿಂದಾಗಿ ಮೇದಿನಿಯನ್ನ ಸಂಹಾರ ಏನು ಸೃಷ್ಟಿ ಮಾಡಿದ. ಹಾಗಾಗಿಯೇ ಭೂಮಿಗೆ ಮೇದಿನಿ ಮೇದಿನಿ ಅಂತ ಕರೀತಾರೆ. ಮೇದಿನಿ ಅಂತ ಯಾಕೆ ಕರೀತಾರೆ ಅಂತಂದ್ರೆ ಈ ರೀತಿಯಾಗಿ ಅವರಿಬ್ಬರ ಮೇಧಸ್ಸಿನಿಂದಾಗಿ ಸೃಷ್ಟಿ ಮಾಡಿದ್ದದ್ದು ಪರಮಾತ್ಮ. ಹಾಗಾಗಿ ಏನಾಯಿತು, ಆ ಆ ಏನಾಯ್ ಆ ಮೇದಿನಿಯನ್ನ ಸೃಷ್ಟಿ ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿಯೇನೆ ನಾರದ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಆ ಏನು ಭೂಮಿ ಅವರಿಬ್ಬರ ಮೇಧಸ್ಸಿನಿಂದಾಗಿ ಸೃಷ್ಟಿಯಾಗಿದೆ, ಹಾಗಾಗಿ ನಾವು ಅದರ ಮೇಲೆ ನೇರವಾಗಿ ಕೂತ್ಕೊಂಡ್ರೆ ನಮ್ಗೆ ಅದರ ನೆಗೆಟಿವ್ ವೈಬ್ರೇಷನ್ ಅನ್ನೋದು ಬರುತ್ತೆ. ಹಾಗಾಗಿ ಒಂದ ದರ್ಭೆಯನ್ನ ಹಾಸಿಕೊಂಡು ಅಥವಾ ಧಾವಳಿ ಒಟ್ಟಿನಲ್ಲಿ ಆಸನ ಹಾಕಿಕೊಂಡು ಕೊಡಬೇಕು ಅಂತ. ಯಾಕೆಂದ್ರೆ ಇದು ಒಂದು ಕಾರಣ ಅಂತ. ಆ ರಾಕ್ಷಸರ ಮೇಧಸ್ಸಿನಿಂದಾಗಿ ಸೃಷ್ಟಿಯಾಗಿದೆ ಭೂಮಿ, ಆದ್ರಿಂದಾಗಿ ನೆಗೆಟಿವ್ ವೈಬ್ರೇಷನ್ಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ಗೋಮಯವೋ ಅಥವಾ ಒಂದು ದರ್ಬೆಯ ಆಸನವೋ ಧಾವಳಿಯ ಆಸನವೋ ಒಟ್ಟಿನಲ್ಲಿ ಮಣೆಯನ್ನು ಕೃಷ್ಣಾಜಿನವನ್ನು ಹಾಕಿಕೊಂಡು ಕೊಡಬೇಕು. ಇದರಿಂದಾಗಿ ಆ ಬರುವಂತಹ ನೆಗೆಟಿವ್ ವೈಬ್ರೇಷನ್ ಎಂಬುದು ನಮ್ಮನ್ನ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹೀಗೆ ಪರಮಾತ್ಮ ತಾನು ವಿಶೇಷವಾಗಿ ಹಯಗ್ರೀವ ನಾಮಕನಾಗಿ ಆ ಮಧುಕೈಟಭರ ಸಂಹಾರವನ್ನು ಮಾಡಿದ, ವೇದಗಳನ್ನು ರಕ್ಷಣೆ ಮಾಡಿದ, ಮೇಧಸ್ಸಿನಿಂದಾಗಿ ಮೇದಿನಿಯನ್ನು ಸೃಷ್ಟಿ ಮಾಡಿದ ಅಂತ ಇಷ್ಟು ವಿಶೇಷವಾಗಿ ಯಾವ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಮತ್ತೆ ಮುಂದೆ ಸ್ತೋತ್ರವನ್ನ ಮುಂದುವರಿಸ್ತಾರೆ. ಏವಂ ಸುರಾಣಾಂ ಚ ನಿಸರ್ಗಜಂ ಬಲಂ ತಥಾಸುರಾಣಾಂ ವರದಾನ ಸಂಭವಂ ವಶೇ ತವೈತತ್ ದ್ವಯಮಪ್ಯತೋ ವಯಂ ನಿವೇದಯಾಮಃ ಪಿತುರೇವ ತೇಖಿಲಂ. ಇಮೌ ಚ ರಕ್ಷೋಧಿಪತಿ ವರೋದ್ಧತೌ ಜಹಿಸ್ವವೀರ್ಯೇಣ ನೃಷು ಪ್ರಜಾತಃ ಇತೀರಿತೆ ತೈರಖಿಲೈಃ ಸುರೇಶ್ವರೈಃ ಬಭೂವ ರಾಮೋ ಜಗತೀಪತಿಃ ಪ್ರಭುಃ. ಪದಚ್ಛೇದ. ಏವಂ ಸುರಾಣಾಂ ಚ ನಿಸರ್ಗಜಂ ಬಲಂ ತಥಾ ಅಸುರಾಣಾಂ ವರದಾನ ಸಂಭವಂ ವಶೇ ತವ ಏತದ್ವಯಂ ಅಪಿ ಅತಃ ವಯಂ ನಿವೇದಯಾಮಃ ಪಿತುಃ ಏವ ತೇ ಅಖಿಲಂ. ಇಮೌ ಚ ರಕ್ಷೋಧಿಪತಿ ವರೋದ್ಧತೌ ಜಹಿ ಸ್ವವೀರ್ಯೇಣ ನೃಷು ಪ್ರಜಾತಃ ಇತಿ ಈರಿತೆ ತೈಃ ಅಖಿಲೈಃ ಸುರೇಶ್ವರೈಃ ಬಭೂವ ರಾಮಃ ಜಗತೀಪತಿಃ ಪ್ರಭುಃ. ಇಷ್ಟು ಹೇಳಿ ದೇವತೆಗಳು ಮತ್ತೆ ಹೇಳ್ತಾರೆ, ಏವಂ ಸುರಾಣಾಂಚ ನಿಸರ್ಗ ಜಂಬಲಂ. ಪರಮಾತ್ಮ ದೇವತೆಗಳ ಬಲ ಅದು ಸ್ವಾಭಾವಿಕವಾದದ್ದು. ನಿನ್ನ ಅನುಗ್ರಹದಿಂದಾಗಿ ದೇವತೆಗಳಿಗೆ ಸ್ವಾಭಾವಿಕವಾದಂತಹ ಬಲ ಇದೆ. ಸಾಮಾನ್ಯವಾಗಿ ಯಾವ ದೇವತೆಗಳು ಕೂಡ ನಾವು ಬೇರೆ ಯಾವುದೇ ದೈತ್ಯರ ಸುರಕತೆ ಕೇಳಿದ್ರು ಕೂಡ ಅದರಲ್ಲಿ ಸಹಜವಾಗಿ ಮೊದಲು ಬರುವಂತದ್ದೇ ಅವನಿಗೆ ಬ್ರಹ್ಮದೇವರ ವರ ಇತ್ತು, ರುದ್ರದೇವರ ವರ ಇತ್ತು ಅಂತ. ಹೀಗೆ ರಾಕ್ಷಸರಿಗೆ ಏನಾಗಿರುತ್ತೆ, ತಥಾಸುರಾಣ ವರದಾನ ಸಂಭವಂ, ವರದಿಂದಾಗಿ ಬಲ ಬಂದಿರುತ್ತೆ. ದೇವತೆಗಳಿಗೆ ಹಾಗಲ್ಲ, ಸಹಜವಾಗಿಯೇ ಪರಮಾತ್ಮನ ಅನುಗ್ರಹದಿಂದಾಗಿ ಗುರುಗಳ ಅನುಗ್ರಹದಿಂದಾಗಿ ವಿಶಿಷ್ಟವಾದಂತಹ ಬಲ ಎಂಬುದು ಸ್ವಾಭಾವಿಕವಾಗಿ ಇರುತ್ತೆ.
ಅದಕ್ಕೆ ದೇವತೆಗಳು ಹೇಳ್ತಾರೆ, ನಮಗೆ ಬಲ ಸ್ವಾಭಾವಿಕವಾಗಿ ಇದೆ, ಅಸುರರಿಗೆ ಬಲ ವರದಿಂದಾಗಿ ಬಂದಿರುತ್ತೆ. ಆದರೆ ಇದೇನಾಗಿದೆ, ವಶೇ ತವೈತದ್ವಯಂ, ಈ ಎರಡೂ ಕೂಡ ವರದಿಂದ ಬಂದಂತಹ ಬಲ ಮತ್ತು ಸ್ವಾಭಾವಿಕವಾದಂತಹ ಬಲ ಎರಡೂ ಕೂಡ ನಿನ್ನ ವಶ, ನಿನ್ನ ಅಧೀನ. ಹಾಗಾಗಿ ನೀವೇ ಮಾಡ್ಬೇಕು. ನಿವೇದಯಾಮಹ ಪಿತುರೇವ ತೇಖಿಲಂ. ಹಾಗಾಗಿ ಇವತ್ತೇನಾಗಿದೆ, ಅಸುರರಿಗೆ ವರದಿಂದಾಗಿ ಜಾಸ್ತಿ ಬಲ ಬಂದಿದೆ. ಅದರ ಎಫೆಕ್ಟ್ ನಿಂದಾಗಿ ಅವರೇನ್ ಮಾಡ್ತಾ ಇದ್ದಾರೆ, ನಮಗೆಲ್ಲಾ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಇವೆಲ್ಲವನ್ನು ಕೂಡ ನಿನ್ನ ಮುಂದೆ ಹೇಳ್ಕೊಳ್ತಾ ಇದ್ದೇವೆ. ನಿವೇದಯಾಮಹ ಪಿತುರೇವ ತೇಖಿಲಂ, ಎಲ್ಲರಿಗೂ ತಂದೆ, ಇಡೀ ಜಗತ್ತಿಗೆ ತಂದೆಯಾದಂತಹ ನಿನ್ನ ಹತ್ರ ನಾವು ಇದನ್ನೆಲ್ಲವನ್ನು ಕೂಡ ನಿವೇದನೆ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ನೀನೇ ಮಾಡ್ಬೇಕು. ಇಮೌಚ ರಕ್ಷೋಧಿಪತಿ ವರೋದ್ಧತೌ, ಈ ಏನು ವರೋದ್ಧತೌ, ವರದಿಂದಾಗಿ ಭಾರಿ ಅಹಂಕಾರದಿಂದಾಗಿ ಮೆರಿತಾ ಇರುವಂತಹ ಈ ರಕ್ಷೋಧಿಪತಿ, ರಾಕ್ಷಸರಿಗಳಿಗೆ ಅಧಿಪತಿಗಳು, ರಾಜರುಗಳಾದಂತಹ ಈ ಯಾವ ರಾವಣ ಮತ್ತು ಕುಂಭಕರ್ಣ ಇವರಿಬ್ಬರನ್ನು ಕೂಡ ನೀನು ಸಂಹಾರ ಮಾಡಬೇಕು ಅಂತ. ಹೇಗೆ ಸಂಹಾರ ಮಾಡಬೇಕು ಅಂತಂದ್ರೆ, ನೃಷು ಪ್ರಜಾತಃ, ಮಾನವನಾಗಿ ಹುಟ್ಟಿ ನೀನೇ ಮಾಡಬೇಕು, ಅವರನ್ನ ಸಂಹಾರ ಮಾಡಬೇಕು ಅಂತ. ಹೇಗೆ ಸ್ವವೀರೇಣ, ನಿನ್ನದು ವಿಶಿಷ್ಟವಾದಂತಹ ಪರಾಕ್ರಮ ನಮಗೆಲ್ಲರಿಗೂ ಕೂಡ ನಿನ್ನ ಅನುಗ್ರಹದಿಂದಾಗಿ ಬಂದಿದೆ, ಉಳಿದ ರಾಕ್ಷಸರಿಗೆ ವರದಾನದಿಂದಾಗಿ ಬಂದಿರುತ್ತೆ. ಆದ್ರೆ ನಿನ್ನದು ಹಾಗಲ್ಲ, ನಿನ್ನದೇ ಆದಂತಹ ಬಲ, ಆ ರೀತಿಯಾದಂತಹ ಬಲದಿಂದಾಗಿ ನೀನು ಅವರೆಲ್ಲರನ್ನು ಕೂಡ ಸಂಹಾರ ಮಾಡು ಎಂಬುದಾಗಿ ವಿಶೇಷವಾಗಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ಇತಿ ರೀತೇಹಿ ತೈಹಿ ಅಖಿಲೈಹಿ ಸುರೇಶ್ವರೈಹಿ, ಎಲ್ಲ ದೇವಾನುದೇವತೆಗಳು ಕೂಡ ಈ ರೀತಿಯಾಗಿ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡಿದಾಗ ಬಭೂವ ರಾಮಃ ಜಗತಿ ಪತಿ ಪ್ರಭುಹು. ಇವಾಗ ಏನಾಯ್ತು, ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ. ಹೀಗೆ ಪರಮಾತ್ಮ ರಾಮನಾಗಿ ಅವತಾರ ಮಾಡಲಿಕ್ಕೆ ಇಷ್ಟೆಲ್ಲಾ ಪೀಠಿಕೆಯನ್ನು ಕೊಡ್ತಾ ಇದ್ದಾರೆ ಆಚಾರ್ಯರು. ವಾಸ್ತವಿಕವಾಗಿ ಆ ವಾಲ್ಮೀಕಿ ರಾಮಾಯಣ ಅಥವಾ ಸಂಗ್ರಹ ರಾಮಾಯಣ, ಪಂಡಿತ ಆಚಾರ್ಯರು ರಚನೆ ಮಾಡಿದಂತಹ ಸಂಗ್ರಹ ರಾಮಾಯಣ ನೋಡಿದರೆ ಇನ್ನಷ್ಟು ವಿಸ್ತಾರವಾಗಿ ಇದೆ. ಆಚಾರ್ಯರು ಸಂಕ್ಷೇಪವಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಧಾನವಾದಂತಹ ಅಂಶಗಳನ್ನು ಹೇಳಿದ್ದಾರೆ. ಹೀಗೆ ದೇವತೆಗಳ ಪ್ರಾರ್ಥನೆಯಂತೆ ಪರಮಾತ್ಮ ರಾಮಚಂದ್ರನಾಗಿ ಅವತಾರ ಮಾಡಿದ ಅಂತ ಆಚಾರ್ಯರು ಇಷ್ಟು ಹೇಳ್ತಾ ಇದ್ದಾರೆ. ಸರಿ, ಎಲ್ಲ ಅವತಾರ ಮಾಡಿದ ಅನ್ನುವಂಥ ಅಂಶವನ್ನ ಮತ್ತೆ ಮುಂದೆ ಹೇಳ್ತಾ ಹೋಗ್ತಾರೆ. ಸ ಕಶ್ಯಪಸ್ಯ ಅದಿತಿ ಗರ್ಭ ಜನ್ಮನಃ ವಿವಸ್ವತಸ್ತಂತು ಭವಸ್ಯ ಭೂಭೃತಃ ಗೃಹೇ ದಶಸ್ಯಂದನ ನಾಮಿನೋಭೂತ್ ಕೌಸಲ್ಯಕಾ ನಾಮ್ನಿ ತದರ್ಥಿನೇಷ್ಟಃ. ಪದಚ್ಛೇದ. ಸಹ ಕಶ್ಯಪಸ್ಯ ಅದಿತಿ ಗರ್ಭಜನ್ಮನಃ ವಿವಸ್ವತಃ ತಂತುಭವಸ್ಯ ಭೂಭೃತಃ ಗೃಹೇ ದಶಸ್ಯಂದನ ನಾಮಿನಃ ಅಭೂತ್ ಕೌಸಲ್ಯಕಾ ನಾಮ್ನಿ ತದರ್ಥಿನ ಇಷ್ಟಃ. ಸರಿ, ರಾಮ ಅವತಾರ ಮಾಡಿದ. ಎಲ್ಲಿ ಅವತಾರ ಮಾಡಿದ್ದು ಅಂತಂದ್ರೆ ಕಶ್ಯಪಸ್ಯ ಅದಿತಿ ಗರ್ಭ ಅದಿತಿ ಗರ್ಭ ಜನ್ಮನಃ, ವಿಶೇಷವಾಗಿ ಪರಮಾತ್ಮ ಸೂರ್ಯವಂಶದಲ್ಲಿ ಅವತಾರ ಮಾಡಿದ್ದಾನೆ. ಆ ಸೂರ್ಯ ಎಂಥವನು ಅಂತಂದ್ರೆ ಸ ಕಶ್ಯಪಸ್ಯ ಅದಿತಿ ಗರ್ಭ ಜನ್ಮನಃ, ಕಶ್ಯಪ ಋಷಿಗಳು ಮತ್ತು ಅದಿತಿ ದಂಪತಿಗಳು, ಈ ಕಶ್ಯಪ ಮತ್ತು ಅದಿತಿ ದಂಪತಿಗಳಿಂದಾಗಿ ಹುಟ್ಟಿದಂಥವನು ಅದು ವಿವಸ್ವಾನ್ ಅಂದ್ರೆ ಸೂರ್ಯ. ಸೂರ್ಯ ಅದಿತಿಯಿಂದಾಗಿ ಹುಟ್ಟಿದ ಅಂತಹ ವಿವಸ್ವತಃ ತಂತು ಭವಸ್ಯ. ತಂತು ಅಂದ್ರೆ ಸಾಮಾನ್ಯವಾಗಿ ನಮಗೆ ದಾರ ಅಂತ ಅರ್ಥ, ಹಾಗೆ ತಂತು ಶಬ್ದಕ್ಕೆ ವಂಶ ಅಂತ ಅರ್ಥ ಇದೆ. ಅಂದ್ರೆ ದಾರ ಹೇಗೆ ಕಂಟಿನ್ಯೂಸ್ ಆಗಿ ಒಂದಾದೊಂದು ಹಿಂಗೆ ಬರ್ತಾ ಇರುತ್ತೋ ಹಾಗೆ ವಂಶವು ಕೂಡ ಒಂದು ಒಬ್ಬರಾದ್ಮೇಲೆ ಒಬ್ರು ಬರ್ತಾ ಇರ್ತಾರೆ ಅಂತ ಅದಕ್ಕೆ ತಂತು ಅಂತ ಕರೀತಾರೆ. ಹಾಗೆ ತಂತು ಭವಸ್ಯ, ಸೂರ್ಯನ ತಂತು ಭವ ವಂಶದಲ್ಲಿ ಬಂದಂತಹ ದಶಸ್ಯಂದನ ನಾಮಿನಃ ಭೂಭೃತಃ. ದಶಸ್ಯಂದನ, ಸ್ಯಂದನ ಅಂದ್ರೆ ರಥ ಅಂತ ಅರ್ಥ, ದಶ ಅಂದ್ರೆ ಹತ್ತು, ದಶರಥ ಹತ್ತು ದಿಕ್ಕುಗಳಲ್ಲೂ ಕೂಡ ವಿಶಿಷ್ಟವಾಗಿ ರಥವನ್ನು ಓಡಿಸಬಲ್ಲ ಅಂತಹ ಸಾಮರ್ಥ್ಯ ಅದು ದಶರಥನದ್ದು. ಹಾಗಾಗಿ ಅವನಿಗೆ ದಶರಥ ಅಂತ ಹೆಸರು ಸಾರ್ಥಕ ಆಯಿತು ಅಂತ. ಅಂತಹ ದಶರಥನ ವಂಶದಲ್ಲಿ ಭೂಭೃತಃ, ಅವನೆಂಥವನು? ಭೂಭೃತ, ಭೂಮಿಯನ್ನ ಆಳುವಂಥವನು, ರಾಜ ಅವನೊಬ್ಬ. ದಶರಥನೆಂಬಂತಹ ಸೂರ್ಯವಂಶದ ದೊರೆಯಲ್ಲಿ ತಾನು ವಿಶೇಷವಾಗಿ ಹುಟ್ಟಿದ. ತಾಯಿ ಯಾರು ಅಂತಂದ್ರೆ ಕೌಸಲ್ಯಕಾನಾಮ್ನಿ ತದರ್ಥಿನೇಷ್ಟಃ ಅಂತ. ಕೌಸಲ್ಯ ಎನ್ನುವಂತಹ ತಾಯಿ ಮತ್ತು ದಶರಥ ತಂದೆಯಲ್ಲಿ ವಿಶೇಷವಾಗಿ ರಾಮದೇವರು ಹುಟ್ಟಿದರು ಅಂತ. ಸುಮ್ನೆ ಹಾಗೆ ಹುಟ್ಟುಬಿಟ್ರ ಅಂತಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ ತದರ್ಥಿನ ಇಷ್ಟ ತದರ್ಥಿತೇಷ್ಟಃ ಅಂತ. ಅಂದ್ರೆ ಅಲ್ಲಿ ದಶರಥನಿಗೆ ವಾಸ್ತವಿಕವಾಗಿ ರಾಮಾಯಣದಲ್ಲಿ ಹೇಳುವಂತೆ ಮುನ್ನೂರ ಅರವತ್ತು ಜನ ಹೆಂಡತಿಯರಿದ್ರು. ಮುನ್ನೂರ ಅರವತ್ತು ಜನ ಹೆಂಡತಿಯರಿದ್ರು ಕೂಡ ಒಂದೇ ಒಂದು ಸಂತಾನ ಇಲ್ಲ. ಕೊನೆಗೆ ಪುತ್ರಕಾಮೇಷ್ಟಿ ಎನ್ನುವಂತಹ ಯಾಗವನ್ನು ಮಾಡಿದಾಗ ಅದರಿಂದಾಗಿ ನಾಲ್ಕು ಜನ ಮಕ್ಕಳು ಹುಡ್ತಾರೆ. ಅದರಲ್ಲಿ ಮೊದಲನೆಯವನೇ ಸಾಕ್ಷಾತ್ ಪರಮಾತ್ಮನ ಅವತಾರನಾದಂತಹ ರಾಮಚಂದ್ರ ದೇವರು. ಹೀಗೆ ಪುತ್ರಕಾಮೇಷ್ಟಿ ಯಾಗದಿಂದಾಗಿ ಆ ರಾಮ ಎನ್ನುವಂತಹ ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ ಅಂತ ಇಲ್ಲಿ ಆಚಾರ್ಯರು ಒಂದು ಪದವನ್ನು ಪ್ರಯೋಗ ಮಾಡಿದ್ದಾರೆ, ಕೌಸಲ್ಯ ಕಾ ನಾಮ್ನಿ ಅಂತ.
ನಾನು ಹಿಂದೆ ಒಂದ್ ಎರಡ್ ಮೂರು ಸಲ ಹೇಳಿದ್ದೇನೆ, ಪಾಠದಲ್ಲಿ ಬಂದಿತ್ತು, ಪರನಾಮ ನಿಮೇಶಕ ಅಂತೆ ಅಂತ. ಅಂದ್ರೆ ಬ್ರಹ್ಮದೇವರ ಅಷ್ಟು ಆಯಸ್ಸು, ನೂರು ವರ್ಷ ಆಯಸ್ಸು, ಪರ ಆಯಸ್ಸು ನಾವು ಮೊನ್ನೆ ಪಾಠದಲ್ಲಿ ಕೇಳಿದೆ. ನಮ್ಮ ಮುನ್ನೂರು ಅರವತ್ತು ವರ್ಷ ಆದ್ರೆ ಅದು ದೇವತೆಗಳಿಗೆ ಒಂದು ವರ್ಷ ಅಂತ. ಹಾಗಾಗಿ ನಮ್ಮ ಎಲ್ಲ ಕಲಿಯುಗ ಎಲ್ಲ ಲೆಕ್ಕಾಚಾರ ಮಾಡಿ ಚತುರ್ಯುಗ ಸಹಸ್ರಾಣಿ ಬ್ರಹ್ಮ ಬ್ರಹ್ಮಣೋ ದಿನ ಮುಚ್ಚತೆ ಅಂತ ಒಂದು ಸಾವಿರ ಚತುರ್ಯುಗಗಳು ಕಳೆದರೆ ಅದು ಬ್ರಹ್ಮದೇವರಿಗೆ ಒಂದು ಹಗಲು, ಅಷ್ಟೇ ಕಳೆದರೆ ಒಂದು ರಾತ್ರಿ. ಹೀಗೆ ಎರಡು ಸಾವಿರ ಸಲ ನಾಲ್ಕು ಯುಗಗಳು ಆದರೆ ಅದು ಬ್ರಹ್ಮನಿಗೆ ಒಂದು ದಿನ ಅಂತ. ಆ ರೀತಿಯಾಗಿ ಅದು ಎಲ್ಲ ಏನಾಗ್ಬೇಕು, ಕೊನೆಗೆ ನೂರು ವರ್ಷ ಆಗಬೇಕು ಅಂತ. ಅದಕ್ಕೆ ಅದನ್ನ ಹೇಳ್ಬೇಕಾದ್ರೆ ಹಿಂದೆ ಒಂದ್ಸಲ ಆಚಾರ್ಯ ಹೇಳಿದ್ರು, ಪರನಾಮ ನಿಮೇಶಕ ಅಂತೆ, ಇದೆಲ್ಲವೂ ಕೂಡ ಪರಮಾತ್ಮನಿಗೆ ನಿಮೇಶ, ಕಣ್ಣು ಮುಚ್ಚಿ ತೆಗೆದಂತೆ ಅಂತ. ಅಷ್ಟು ಅಲ್ಲ, ನಿಮ್ಗೆ ಅರ್ಥ ಆಗ್ಬೇಕು ಅಂತ ಆ ರೀತಿ ಹೇಳಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಪರನಾಮ ನಿಮೇಶಕ, ಕ ಅಂದ್ರೆ ಕುತ್ಸಿತ, ಅದು ಬೇಡವಾದದ್ದು ಅಂತ. ಒಟ್ಟಿನಲ್ಲಿ ಹೀನ ಆ ರೀತಿಯಾಗಿ ಅರ್ಥವನ್ನು ಕೊಡುತ್ತೆ. ಆಚಾರ್ಯರು ಇಲ್ಲಿ ಕೌಸಲ್ಯ ಕಾನಾಮ್ನಿ ಅಂತ ಹೇಳಿದ್ದಾರೆ. ಕೌಸಲ್ಯ ವಾಸ್ತವಿಕವಾಗಿ ಶ್ರೇಷ್ಠ ಹೆಣ್ಣು, ಪರಮಾತ್ಮನೇ ಅವಳಲ್ಲಿ ಅವತಾರ ಮಾಡಿ ಬರಬೇಕು ಅಂದ್ರೆ ಎಷ್ಟು ತಪಸ್ಸನ್ನು ಮಾಡಿರ್ಬೇಕು, ಎಷ್ಟು ಯೋಗ್ಯತೆ ಇರಬೇಕು ಅಂತಹವಳ ಬಗ್ಗೆ ಆಚಾರ್ಯರು ಕುತ್ಸಿತವಾದಂತಹ ಅರ್ಥವನ್ನು ಕೊಡುವಂತಹ, ಅಂದ್ರೆ ಕಡಿಮೆಯವಳು ಆ ರೀತಿ ಅರ್ಥವನ್ನು ಕೊಡುವಂತಹ ಕೌಸಲ್ಯ ಕ ಅಂತ ಕ ಅನ್ನುವಂತಹ ಅಕ್ಷರವನ್ನು ಪ್ರಯೋಗ ಮಾಡಿದ್ದಾರೆ. ಇದನ್ನು ಯಾಕೆ ಮಾಡಿದ್ದಾರೆ ಅಂತ ಆಚ ವ್ಯಾಖ್ಯಾನಕಾರ ಹೇಳ್ತಾರೆ. ಕೌಸಲ್ಯ ವಾಸ್ತವಿಕವಾಗಿ ಶ್ರೇಷ್ಠ ಹೆಣ್ಣು ಹೌದು, ಆದರೆ ಮುಂದೆ ಏನಾಯಿತು, ಅವಳಲ್ಲಿ ರಾಮೆಲ್ಲ ಅವತಾರ ಮಾಡಿದ ಶ್ರೇಷ್ಠ ಹೆಣ್ಣೆ, ಆದರೆ ಮುಂದೆ ಅವಳಿಗೆ ತುಂಬಾ ದುಃಖ ಆಯಿತು. ಮಗನನ್ನು ಕಳೆದುಕೊಂಡು ಅವಳು ತುಂಬಾ ದುಃಖವನ್ನು ಅನುಭವಿಸಿದಳು. ಅಂದ್ರೆ ಏನು, ರಾಮ ವನವಾಸಕ್ಕೆ ಅಂತ ಹೋಗ್ಬಿಟ್ನಲ್ಲ, ಹಾಗಾಗಿ ವಯಸ್ಸಿಗೆ ಬಂದಂತಹ ಇನ್ನೇನು ರಾಜ್ಯಭಾರ ಆಗಬೇಕು ಮರುದಿನ, ಒಳ್ಳೆ ಹೆಂಡತಿ ಸಿಕ್ಕಿದ್ದಾಳೆ ಸೀತೆಯಂತಹ ಹೆಂಡತಿ. ಇಂತಹ ಸಂದರ್ಭದಲ್ಲಿ ಎಲ್ಲವನ್ನು ಬಿಟ್ಟು ಅವನೇನೋ ಆಗ್ಬಿಟ್ಟ, ಕಾಡಿಗೆ ಹೋಗ್ಬಿಟ್ಟ. ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮಾಡ್ಲಿಕ್ಕೆ ಶುರು ಮಾಡಿದ. ಆ ಸಂದರ್ಭದಲ್ಲಿ ಕೌಸಲ್ಯಗೆ ಏನಾಯಿತು, ತುಂಬಾ ದುಃಖ ಆಯಿತು. ಅಷ್ಟೇ ಅಲ್ಲ, ಕೆಲವೇ ದಿವಸಗಳಲ್ಲಿ ದಶರಥನು ಕೂಡ ಸತ್ತು ಹೋಗಿ ಬಿಟ್ಟ ಅಂತ. ಹಾಗಾಗಿ ಒಂದು ಹಂತದಲ್ಲಿ ಕೌಸಲ್ಯ ನಿಜವಾಗಿಯೂ ಭಾಗ್ಯವಂತಳು. ಆದರೆ ಮುಂದೆ ಅವಳಿಗೆ ರಾಮನಿಂದಲೇ ದುಃಖ ಆಯಿತು. ಅಂದ್ರೆ ರಾಮ ಕಾಡಿಗೆ ಹೋಗಿದ್ರಿಂದಾಗಿ ದುಃಖ ಆಯಿತು, ಗಂಡನನ್ನು ಕೂಡ ಕಳೆದುಕೊಂಡು ಬಿಟ್ಲು. ಹೀಗಾಗಿ ಅವಳಿಗೆ ಸ್ವಲ್ಪ ಭಾಗ್ಯ ಕಡಿಮೆ ಇತ್ತು ಎನ್ನುವಂತ ಅರ್ಥವನ್ನು ತಿಳಿಸ್ಲಿಕ್ಕೋಸ್ಕರ ಆಚಾರ್ಯರು ಕೌಸಲ್ಯ ಕಾ ಎನ್ ಎಂಬುದಾಗಿ ಕ ಎನ್ನುವಂತಹ ಅಕ್ಷರವನ್ನು ಪ್ರಯೋಗ ಮಾಡಿದ್ದಾರೆ. ಅಂದ್ರೆ ಕಡಿಮೆಯವಳು ಎನ್ನುವಂತಹ ಅರ್ಥದಲ್ಲಿ ಪ್ರಯೋಗ ಮಾಡಿದ್ದಾರೆ ಅಂತ ವ್ಯಾಖ್ಯಾನಕಾರ ತಿಳಿಸ್ತಾರೆ. ಹೀಗೆ ಪರಮಾತ್ಮ ರಾಮನಾಗಿ ತಾನು ವಿಶೇಷವಾಗಿ ಭೂಮಿಯ ಮೇಲೆ ದಶರಥನ ಮಗನಾಗಿ ಅವತಾರ ಮಾಡಿದ ಅಂತ. ಅಷ್ಟಾದ ಮೇಲೆ ಅವನ ಸೇವೆಯನ್ನು ಮಾಡ್ಲಿಕ್ಕೆ ಅಂತ ಅನೇಕ ದೇವಾನು ದೇವತೆಗಳು ಕೂಡ ಕೂಡ ಮುಂದೆ ಅವತಾರವನ್ನು ಮಾಡ್ತಾರೆ. ಉಳಿದ ಭಾಗಗಳನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣ ಮಸ್ತು.